ನಂಗೆ ಯಾಕೆ ಇಷ್ಟು ಅನ್ಯಾಯ ಮಾಡ್ತಾರೆ? ಎಲ್ಲರೂ ಸತ್ತೋದ್ಮೇಲೆ ಒಂದೇ ಜಾಗಕ್ಕೆ ಹೋಗೋದು, ಯಾರು ಎಲ್ಲೇನು ಇಲ್ಲೇನು ಗೂಟ ಹೊಡ್ಕೊಂಡು ಕೂತಿರಲ್ಲ.
ಕರೆಕ್ಟ್.
ಕೆರೆ ಪ್ರಾಧಿಕಾರದವರು ಏನು ಮಾಡ್ತಾ ಕೂತಿದ್ದಾರೆ? ಕಣ್ಮುಚ್ಕೊಂಡು ಕೂತಿದ್ದಾರಾ? ಲೈಕ್ it's A question ಅಲ್ವಾ? ನಾನು ಎಷ್ಟು ಸುಲಭವಾಗಿ ಜನಗಳನ್ನು ಮಂಕುಬೂದಿ ಎರಚ್ತಾ ಇದ್ದಾರೆ. ಡ್ರೈನೇಜ್ ವಾಟರ್ನ ಅಪಾರ್ಟ್ಮೆಂಟ್ನವರು ತೊಗೊಂಡು ಬಂದು ನಮ್ಮ ಕೆರೆಗಳಿಗೆ ಪಲ್ಯೂಟ್ ಮಾಡೋದಿದೆಯಲ್ಲ, ಅದು ತುಂಬ ಬೆಂಗಳೂರಿನಲ್ಲಿ ತುಂಬ ಅಧ್ವಾನಗಳು. ವೃಷಭಾವತಿ ನದಿ ಹಾಗೇನೆ.
ಬಟ್ ನೀವು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಲ್ವಾ, ಅಂದರೆ ನಿಮ್ಮ ಕೆಲಸಗಳು ಏನಿದೆ ಅಲ್ವಾ, ಆ ಕೆಲಸಗಳು ಹೇಗೆ ನಡೀತಾ ಇದೆ?
ಈಗ ಸದ್ಯಕ್ಕೆ ನಮಗೆ ಬೆಂಗಳೂರಿನಲ್ಲಿ ಪರ್ಮಿಷನ್ ಸಿಗೋದು ಕಷ್ಟ, ಅದು ಸಿಗೋದು ಕಷ್ಟ, ಏನೇನೋ ಇರುತ್ತೆ ಬೆಂಗಳೂರು ಒಳಗಡೆ ಎಲ್ಲ, ಕೃಷ್ಣನ ಲೆಕ್ಕ ರಾಮನ ಲೆಕ್ಕ ಎಲ್ಲ ಇರುತ್ತೆ.
ನೋಡಿ, Revathi Kamath ಅಂತಾರೆ ಒಬ್ಬ ತುಂಬ ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿ ಕೂಡ ನೋಡಿ ಹೆಲ್ಪ್ಲೆಸ್ ಅನ್ನಿಸ್ತಾರೆ ಕೆಲವೊಂದು ವಿಚಾರಗಳಲ್ಲಿ.
ಸೊ
Because ಬೆಂಗಳೂರಿನ ಕೆರೆಗಳಲ್ಲಿ ಎಷ್ಟು ದೊಡ್ಡ ದೊಡ್ಡ ಮೀನುಗಳಿರ್ತವೆ ಅಂದರೆ ಅದನ್ನು ಹಿಡಿಯೋದು ಕಷ್ಟ, ಬಲೆ ಹಾಕೋದು ಕಷ್ಟ. ಅಂದರೆ ಎಷ್ಟೊಂದು ಜನ ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ ಅಂತಂದ್ರೆ ಅದರಲ್ಲಿ.